Mattikere ಮುಖ್ಯ ರಸ್ತೆ ಮೊದಲನೇ ಹಂತದ ಹನ್ನೊಂದನೇ ಮುಖ್ಯ ರಸ್ತೆಯಲ್ಲಿರೋ ನ್ಯೂ ಊಟದ ಮನೆ veg family restaurant Silicon City ಜನರನ್ನ ತನ್ನತ್ತ ಕೈ ಬೀಸಿ ಕರೀತಾ ಇದೆ. ಊಟದ ಮನೆಯೆಂದೇ ಫೇಮಸ್ ಆಗಿರೋ ಈ ಹೋಟೆಲ್ಗೆ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದು, ಇಲ್ಲಿ ಸಿಗುವ ಬಿಸಿ ಬಿಸಿ ಅನ್ನ ಸಾಂಬಾರ್ಗೆ ವಿಶೇಷ ಫ್ಯಾನ್ ಬೇಸ್ ಇದೆ. ಜೆಪಿ ಪಾರ್ಕ್ ಮತ್ತು ರಾಮಯ್ಯ ಕಾಲೇಜ್ ಬಳಿಯೇ ಈ ಹೋಟೆಲ್ ತೆರೆಯಲಾಗಿದ್ದು, ಪಾರ್ಕ್ಗೆ ವಾಕಿಂಗ್ ಬರುವ ಜನರು ಮತ್ತು ಕಾಲೇಜು ವಿದ್ಯಾರ್ಥಿಗಳು ಇಲ್ಲಿ ಸಿಗುವ ಕಾಫಿ ಕುಡಿಯೋಕೆಂದೇ ನ್ಯೂ ಊಟದ ಮನೆ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಭೇಟಿ ಕೊಡ್ತಾರೆ. ಬೆಳಗ್ಗೆ ಆರು ಗಂಟೆಗೆ ತೆರೆಯಲಾಗುವ ಹೋಟೆಲ್ ರಾತ್ರಿ ಹತ್ತು ಮೂವತ್ತರವರೆಗೂ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ. ವಿಶೇಷ ಅಂದ್ರೆ ಈ ಹೋಟೆಲ್ ಅನ್ನ ದಂಪತಿ ಜೊತೆಯಾಗಿ ಸಾಕಷ್ಟು ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇದ್ದು, ಪತ್ನಿ ಸುನೀತಾ ಈ ಹೋಟೆಲ್ನ ನಡೆಸೋಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತಾರೆ ಹೋಟೆಲ್ ಮಾಲೀಕ ಶಿವಕುಮಾರ್. ದಕ್ಷಿಣ ಭಾರತ, ಉತ್ತರ ಭಾರತ ಮತ್ತು ಚೈನೀಸ್ ಪಾಕಪದ್ಧತಿಯಲ್ಲಿ ಪರಿಣಿತಿ ಹೊಂದಿದ್ದು, ಇಲ್ಲಿ ನೂಡಲ್ಸ್, ಗೋಬಿ ಮಂಚೂರಿ, ಪನ್ನೀರ್ ಮಂಚೂರಿ ಮತ್ತು ನಾರ್ತ್ ಇಂಡಿಯನ್ ಮೀಲ್ಸ್ ಸವಿಬಹುದು. ನೀವು ಈ ಹೋಟೆಲ್ಗೆ ಭೇಟಿ ನೀಡಬಹುದು. ಜೊತೆಗೆ ಇಲ್ಲಿ ಚಾಟ್ಸ್ ನಲ್ಲಿ ಪಾನಿಪುರಿ, ಮಸಾಲ್ಪುರಿ, ಬೇಲ್ಪುರಿ ಅಲ್ಲದೆ ಜ್ಯೂಸ್, ಐಸ್ ಕ್ರೀಮ್ಗಳು ಸಿಗತ್ತೆ. ಇನ್ನು ರೋಟಿ ಕಡಾಯಿ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ನಾನು ಮತ್ತು ನನ್ನ ಪತ್ನಿ ಜೊತೆಯಾಗಿ ಈ ಹೋಟೆಲ್ ಅನ್ನ ಪ್ರಾರಂಭಿಸಿದ್ದೇವೆ. ನನ್ನ ಪತ್ನಿ ಸುನೀತಾ ಅವರ ಸಹಕಾರದಿಂದಲೇ ನಾವು ಯಶಸ್ವಿಯಾಗಿ ಹೋಟೆಲ್ ಅನ್ನ ಮುನ್ನಡೆಸಿಕೊಂಡು ಬರುತ್ತಿದ್ದೇವೆ ಅಂತಾರೆ ಹೋಟೆಲ್ ಮಾಲೀಕ.
ನನ್ನ ಹೆಸರು ಶಿವಕುಮಾರ್ ಅಂತ. ಆಮೇಲೆ ನಮ್ಮ ಇದು ಹೋಟೆಲು ನಮ್ಮ ಮಿಸಸ್ ಸುನೀತಾ ಅವರ ಹೆಸರಲ್ಲಿ ನಡೀತಾ ಇದೆ. ನಾವು ತುಂಬ ವರ್ಷದಿಂದ ಕನಸು ಕಟ್ಟಿದ್ದೆ, ಈಗ ಇದು ಮಾಡಿ ಒಂಬತ್ತು ವರ್ಷ ಆಯಿತು.
ಈಗ ಕಾಫಿ ಕುಡಿಯೋಕೆ ತುಂಬಾ ಫ್ಯಾನ್ ಬೇಸ್ ಇದೆ. ಏನ್ ಸೀಕ್ರೆಟ್ ನಿಮ್ದು?
ಹೌದು ಮೇಡಮ್, ತುಂಬ ಚೆನ್ನಾಗಿದೆ ಮೇಡಮ್. ಕಾಫಿದು ರೆಸ್ಪಾನ್ಸ್ ಚೆನ್ನಾಗಿದೆ.
ಸೀಕ್ರೆಟ್ ಏನು?
ಆ ಥರ ಏನಿಲ್ಲ, ಜನಗಳಿಂದ ತುಂಬ ರೆಸ್ಪಾನ್ಸ್ ಇದೆ ಮೇಡಮ್. ತುಂಬ ಚೆನ್ನಾಗಿ ಕಾಫಿ ಹೋಗ್ತಾಯಿದೆ. ಆಮೇಲೆ ಊಟದ್ದು ಅಷ್ಟೇ, ಒಂಬತ್ತು ವರ್ಷದಿಂದ ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗೇ ನಡೀತಾ ಇದೆ. ಹಾಗಾಗಿ ಊಟದ್ದೆಲ್ಲ ತುಂಬ ರೆಸ್ಪಾನ್ಸ್ ಸಿಗ್ತಾಯಿದೆ ಮೇಡಮ್.
ಏನೆಲ್ಲ ವೆರೈಟಿ ಸಿಗುತ್ತೆ ನಿಮ್ಮ ಹೋಟೆಲ್?
ನಮ್ಮಲ್ಲಿ ಬೆಳಗ್ಗೆ ಸೆವೆನ್ರಿಂದ ಇಡ್ಲಿ, ವಡೆ, ದೋಸೆ, ರವೆ ಇಡ್ಲಿ, ಆಮೇಲೆ ಪೊಂಗಲ್ಲು, ರೈಸ್ ಬಾತು, ಈ ಥರ ಎಲ್ಲ ಓಪನಿಂಗ್ ಶುರು ಆಗುತ್ತೆ ಮೇಡಮ್. ಆಮೇಲೆ ಮಧ್ಯಾಹ್ನ ಆದ ತಕ್ಷಣ ಚಾಟ್ಸು, ಆಮೇಲೆ north Indian, south Indian, Chinese item, ತುಂಬ ವೆರೈಟೀಸ್ಗಳಿದೆ ಮೇಡಮ್. ಆಮೇಲೆ ಫ್ಯಾಮಿಲಿ ರೆಸ್ಟೋರೆಂಟ್ ಇದು, ಹಾಗಾಗಿ ಎಲ್ಲ ಐಟಮ್ಗಳು ತುಂಬ ಚೆನ್ನಾಗಿ
ಹೇಗೆ ಅಂದ್ರೆ ನೀವು ಈಗ ವೈಫಿಗೆ ಅಷ್ಟು ಸಪೋರ್ಟ್ ಮಾಡಿದಿರಿ, ಹೇಗೆ ಸ್ಟಾರ್ಟಿಂಗ್ ಮಾಡೋದು ಹೇಗಿತ್ತು, ಈಗ ಹೇಗಿದೆ ಬಿಸ್ನೆಸ್?
ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗಿಂದಲೂ ನಮಗೆ ಏನಾದ್ರು ಇಲ್ಲ, ನಮ್ಮದೇ ಮೇಡಮ್, ಅವ್ರ ಹೆಸರಲ್ಲಿ ನಡೀತಾ ಇದೆ ಅಷ್ಟೇ, ನಮ್ಮದೇ ಎಲ್ಲ ತುಂಬ ಚೆನ್ನಾಗಿದೆ.
ನೀವು ಐಡಿಯಾ ಕೊಟ್ಟದ, ಅವ್ರ ಐಡಿಯಾ ಕೊಟ್ಟದ? ಎಷ್ಟು ಖುಷಿ ಇದೆ ಈಗ? ಸೊ ಇಲ್ಲಿ ಮೇಲೆ ಏನೆಲ್ಲ ಫೆಸಿಲಿಟಿ ಇದೆ? ಆನ್ಲೈನ್ ಆರ್ಡರಿಂಗ್ ಇದೆಯಾ?
ಆನ್ಲೈನ್ ಇದೆ, ಝೊಮ್ಯಾಟೊ ಆರ್ಡ್ರ್ ಇದೆ.
ಹಾ.
ಆಮೇಲೆ ಇಲ್ಲೂ ತುಂಬ ಚೆನ್ನಾಗಿ ನೂರು ಸೀಟ್ಗಳಿದೆ ಮೇಡಮ್. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ.
ಓಕೆ, ಫೈನ್ ಡೈನ್ ಹಾಲ್ ಇದೆ.
ಹೌದು ಮೇಡಮ್.
ಸೊ ಏನು ಏನು ತುಂಬಾ ಮೂವಿಂಗ್ ನಿಮ್ಮ ಹೋಟೆಲಲ್ಲಿ?
ಮೇಡಮ್, ನಾರ್ತ್ ಇಂಡಿಯನ್ ತುಂಬ ಚೆನ್ನಾಗಿದೆ.
ಹಾ.
ಆಮೇಲೆ ಕಾಫಿ ತುಂಬ ಚೆನ್ನಾಗಿ ಮೂವಿಂಗ್ ಇದೆ. ಚೈನೀಸ್ ಐಟಮು ತುಂಬ ಚೆನ್ನಾಗಿ ಮೂವಿಂಗ್ ಇದೆ.
ಹ್ಮ್ ಓಕೆ, ಸೊ ಎಷ್ಟು ವರ್ಷ ಸ್ಟಾರ್ಟ್ ಸ್ಟಾರ್ಟ್ ಮಾಡಿ?
ಹೌದು. ನಾವು ಇದು ನೈನ್ ಇಯರ್ಸ್ ಆಯ್ತು. ಹೌದು ಹೌದು, ಒಂದೇ.
ಓಕೆ, ಇಲ್ಲೇ ಒಂದೇ ಬ್ರಾಂಚ್? ಓಕೆ, ಬೇರೆ ಇಲ್ಲಿ ಬರೋ ಜನರಿಗೆ ಎಂತ ಹೇಳಿಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಮೇಡಮ್, ನಮ್ಮಿಂದ ತುಂಬ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು.
ಹ್ಮ್
ತುಂಬ ರೆಸ್ಪಾನ್ಸ್ ಕೊಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಯಾಕೆ ಕ್ಯಾಟ್ರಿಂಗ್ ಸರ್ವಿಸ್ ಇದೆಯಾ?
ತುಂಬ ಕ್ಯಾಟ್ ಹೊರಗಡೆ ಎಲ್ಲ ತುಂಬ ಕ್ಯಾಟ್ರಿಂಗ್ ಸರ್ವಿಸ್ ಇದೆ. ಮದುವೆ, ಶುಭ ಸಮಾರಂಭಗಳು, ಹೊಸ two days, one days, three days, four days.
ಓಕೆ, ಎಷ್ಟು ದಿನ ಮುಂಚೆ ಅವ್ರು ಹೇಳ್ಬೇಕು ನಿಮಗೆ? ಮುಂಚೆ ಹೇಳಿದ್ರೆ Okay, ಬರೋ ಊಟ ಎಷ್ಟಿರತ್ತೆ?
Madam, two ಹಂಡ್ರೆಡಿಂದ ಶುರು ಆಗುತ್ತೆ, ಫೋರ್ ಫೋರ್ ಹಂಡ್ರೆಡ್ವರೆಗೂ ಇದೆ.
ಓಕೆ. ಹಾಂ.
ಅವರು ಕೊ ಐಟಮ್ ಯಾವುದಾದ್ರ ಮೇಲೆ ಡಿಪೆಂಡ್ ಇದೆ, ಅದ್ರ ಮೇಲೆ.
ಓಕೆ, ನಿಮ್ಮ ಹೆಸರು?
ತುಂಬ ವರ್ಷದಿಂದ ನಡೆಸ್ತೀವಿ. ಶಿವಕುಮಾರ್ ಮೇಡಮ್,
ಇಲ್ಲಿ
ಇಲ್ಲಿ ಓನರ್ ಮೇಡಮ್.
ಇಲ್ಲಿ ಸಿಗುವ ಕಾಫಿ, ಟೀ, ಮಾಲ್ಟ್ ಮತ್ತು ಸಿಹಿ ತಿಂಡಿಯ ತಯಾರಿಕೆಗೆ ನಂದಿನಿ ಉಪಕರಣಗಳನ್ನೇ ಬಳಸ್ತಾರೆ. ವಿಶೇಷವಾಗಿ ಇಲ್ಲಿ ತಯಾರಿಸುವ ಘೀ ಪುಡಿ, ಮಸಾಲೆ ದೋಸೆ, ಬೆಣ್ಣೆ ದೋಸೆ ಎಲ್ಲಾ ತಿನಿಸುಗಳಿಗೂ ನಂದಿನಿ ಉಪಕರಣಗಳನ್ನೇ ಬಳಸ್ತಾರೆ. ಇನ್ನು ಗ್ರಾಹಕರ ಆರೋಗ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟು ಆರ್ ಒ ವಾಟರ್ ಅನ್ನೇ ಇಲ್ಲಿ ಬಳಸಲಾಗುತ್ತೆ. ಕ್ಯಾಟರಿಂಗ್ ಸರ್ವಿಸ್ ಅನ್ನ ಸಹ ಈ ಹೋಟೆಲ್ನಲ್ಲಿ ನೀಡಲಾಗ್ತಾ ಇದ್ದು, ನೀವು ಒಂದು ದಿನದ ಮುಂಚಿತವಾಗಿ ಮದುವೆ, ಎಂಗೇಜ್ಮೆಂಟ್ ಅಥವಾ ಯಾವುದೇ ಶುಭ ಸಮಾರಂಭಗಳಿಗೆ ಕ್ಯಾಟರಿಂಗ್ ಆರ್ಡರ್ಗಳನ್ನ ಕೂಡ ಮಾಡಿಕೊಳ್ಳಬಹುದು. ಅಲ್ಲದೆ ಹೋಟೆಲ್ನ ಮೊದಲನೇ ಮಹಡಿಯಲ್ಲಿ ಫೈನ್ ಡೈನ್ ಹಾಲ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಅಲ್ಲಿ ಸುಮಾರು ನೂರು ಮಂದಿ ಕುಳಿತುಕೊಂಡು ಊಟ ಮಾಡಬಹುದು. ಇನ್ನು ಊಟದ ಮನೆ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್ನ ತಿನಿಸುಗಳನ್ನೇ ಆನ್ಲೈನ್ ಡೆಲಿವರಿ ಮಾಡಿಕೊಳ್ಬೇಕು ಅಂದ್ಕೊಂಡವರಿಗಾಗಿಯೇ ಝೊಮ್ಯಾಟೊ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಇನ್ನು ಇಲ್ಲಿಗೆ ಭೇಟಿ ಕೊಟ್ಟ ಗ್ರಾಹಕರ ರಿವ್ಯೂ ಹೀಗಿತ್ತು ನೋಡಿ.
ಚೆನ್ನಾಗೈತೆ, ಚೆನ್ನಾಗೈತೆ.
ಮೇಡಮ್, ಫುಡ್ ಹೇಗಿದೆ? ಓಕೆ, ಎಷ್ಟು ಟೈಮಿಂದ ಬರ್ತಿದ್ದೀರಿ ಹೋಟೆಲ್?
ನಾವು ಯಾವಾಗ ಇಲ್ಲಿಗೆ ಬರ್ತೀವಿ.
ಓಕೆ, ಏನು ಆರ್ಡರ್ ಮಾಡೋದು ಹೆಚ್ಚಾಗಿ?
ರೋಟಿ ರೋಟಿ ಕರಿ.
ಯಾರು ಫ್ಯಾಮಿಲಿ ಜೊತೆ ಬರೋದಾ ಹೇಗೆ?
ಫ್ಯಾಮ್ಲಿ ಜೊತೆ ಬರ್ತೀವಿ.
ಓಕೆ, ಮನೆ ಊಟ ಥರ ಅನ್ಸುತ್ತಾ ಅಥವಾ ತಿಂದ್ಮೇಲೆ?
ಹಾಂ, ಮನೆ ಊಟ.
ಓಕೆ, ಸೊ ಏನೆಲ್ಲ ವೆರೈಟಿ ಸಿಗುತ್ತೆ ಇಲ್ಲಿ?
ಎಲ್ಲ ರೋಟಿ, ಕರಿ, ವೆಜ್ಜು ಎಲ್ಲ ಸಿಗುತ್ತೆ.
ನಿಮ್ಮ ಮಗಳಿಗೆ ಏನು ಫೇವ್ರೆಟ್?
ದೋಸೆ.
ಕ್ವಾಲಿಟಿ ಹೇಗಿದೆ ಮೇಡಮ್?
ಚೆನ್ನಾಗೈತೆ.
ಓಕೆ, ಕ್ವಾಂಟಿಟಿ ಅಂದ್ರೆ ದುಡ್ಡು ಕೊಟ್ಟಿದ್ದಕ್ಕೆ ಸಮಾಧಾನ ಅನ್ಸುತ್ತೆ?
ಹಾಂ, ಆಯಿತು, ಚೆನ್ನಾಗೈತೆ.
ಹಾಂ, ಫುಡ್ ಪರವಾಗಿಲ್ಲ. ಎವ್ರಿ ಇಯರ್ ನಾವು ಶ್ರೀನಿಧಿ ಸ್ಕೂಲಿಂದ ಬರ್ತಾ ಇರೋದು.
ಹಾ.
ಎವ್ರಿ ಇಯರ್ ಇಲ್ಲಿಗೆ ಬರ್ತೀವಿ. ಲಾಸ್ಟ್ ರಿಸಲ್ಟ್ ದಿವಸ.
ಓಕೆ, ಅಂದ್ರೆ ಇಯರ್ಲಿ ಮೀಟ್ ಎಲ್ಲರೂ.
ಹೌದು, ಟೀಚರ್ಸ್.
ಏನ್ ಜಾಸ್ತಿ ಇಷ್ಟ ಆಗುತ್ತೆ ಇಲ್ಲಿ ಬಂದಾಗ?
ಹಾಗಂತ ಪರ್ಟಿಕ್ಯುಲರ್ ಏನಿಲ್ಲ, ಇದರಲ್ಲಿ ಮೀಲ್ಸ್ ತಗೊಳ್ತೀವಿ.
ಕ್ವಾಲಿಟಿ, ಕ್ವಾಂಟಿಟಿ, ಪ್ರೈಸ್ ಎಲ್ಲ ಹೇಗಿದೆ?
ಪರವಾಗಿಲ್ಲ, ಚೆನ್ನಾಗಿದೆ.
ಓಕೆ, ಸೊ ಯಾವ್ದು ನಿಮ್ಮ ಫೇವ್ರೆಟ್ ಇಲ್ಲಿ?
ಮೀಡಿಯಮ್ ರೇಟ್.
ನಾ ಯಾವಾಗಲೂ ನಾರ್ತ್ ಮೀಲ್ಸ್ ತಗೊಳ್ತೀವಿ, ಅದು ಚೆನ್ನಾಗಿದೆ. ನೂಡಲ್ಸು, ನಾರ್ತ್ ಎಲ್ಲ ಫುಡ್ಡು ಚೆನ್ನಾಗಿರುತ್ತೆ.
ಓಕೆ.
ಕಾಫಿ ತುಂಬ ಚೆನ್ನಾಗಿರುತ್ತೆ.
ಹಾ, ಈಗ ಯಾರ ಜೊತೆ ಬಂದಿದೆ?
ನಮ್ಮ ಹೆಚ್ ಎಮ್ ಮ್ಯಾಮ್ ಜೊತೆ. ನಾವು ಶ್ರೀನಿಧಿ ಸ್ಕೂಲ್ ಟೀಚರ್ಸು. ನಮ್ಮ ಹೆಚ್ ಎಮ್ ಮ್ಯಾಮ್ ರಿಸಲ್ಟ್ ಆದಮೇಲೆ ಕರ್ಕೊಂಡು ಬಂದಿದ್ದಾರೆ ಲಂಚ್ಗೆ. ಯಾವಾಗಲೂ ಇಲ್ಲೇ ಕರ್ಕೊಂಡು ಬರೋದು.
ಖುಷಿ ಇದೆ.
ಹಾಂ, ಹೌದು.
ಕ್ವಾಲಿಟಿ, ಕ್ವಾಂಟಿಟಿ ಹೇಗೆ?
ಹಾಂ, ಎಲ್ಲ ಪರ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿ.
ಫುಡ್ಡು ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ ಊಟ. ನಾವು ಮಿಲ್ಸ್ ಹೇಳಿದ್ರಿ, ಪ್ರೈಸು ಏನು ನೋಡಿಲ್ಲ, ನಾವು ಫೋನ್ಪೇ ಮಾಡಿದ್ರಿ. ನಾಲ್ಕು ಜನ ಬಂದಿದ್ರಿ, ಎಲ್ಲ ಮಾಡಿದ್ದೀರಿ. ಊಟ ಒಳ್ಳೆ ಫುಡ್ಡು ಚೆನ್ನಾಗಿದೆ.
ಏನೇನು ಕೊಟ್ಟರು ಊಟದಲ್ಲಿ?
ಊಟಕ್ಕೆ ವೈಟ್ ರೈಸು, ಒಂದು ಪಲಾವು, ಪಾಯಸ, ಮತ್ತು ಒಂದು ಪಲ್ಯ, ಮೂರು ಪೂರಿ, ಉಪ್ಪಿನಕಾಯಿ ಎಲ್ಲ ಕೊಟ್ಟರು.
ಕ್ವಾಲಿಟಿ ಏನಿದೆ?
ತುಂಬ ಚೆನ್ನಾಗಿ ಒಂದು ಊಟ ತೊಗೊಂಡ್ರೆ ಫುಲ್ ಆಗುತ್ತೆ. ಚೆನ್ನಾಗಿದೆ, ಟೇಸ್ಟ್ ಇದೆ. ಪಾಯಸ ತುಂಬ ಚೆನ್ನಾಗಿದೆ. ರಸಮ್ ಅಂತೂ ಫಸ್ಟ್ ಕ್ಲಾಸ್ ಇದೆ, ಬ್ರಾಹ್ಮಣರು ಮಾಡ್ದಂಗಿದೆ ರಸಮ್, ತುಂಬ ಚೆನ್ನಾಗಿದೆ.
ಓಕೆ, ಬೇರೆ ಏನು ಆರ್ಡರ್ ಮಾಡಿದ್ರಿ? ಇದೇ ಫಸ್ಟ್ ಟೈಮಾ?
ಇಲ್ಲ ಮೇಡಮ್, ನನ್ನ ಮಕ್ಕಳಿಗೆ ಟಿಫನ್ ಎಲ್ಲ ತೊಗೊಂತೀರಿ. ಬೆಳಿಗ್ಗೆ ಟಿಫನ್ ಮಸಾಲೆ ದೋಸೆ ಚೆನ್ನಾಗಿರುತ್ತೆ, ಇಡ್ಲಿ ಚೆನ್ನಾಗಿರುತ್ತೆ, ವಡೆ ಚೆನ್ನಾಗಿರುತ್ತೆ, ಮತ್ತು ಕಾಫಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಕಾಫಿ ಟೀ.
ಸುಮಾರು ವರ್ಷದಿಂದ ಬರ್ತಾ ಇದ್ದೀರಿ.
ಓಕೆ, ಏನು ಇಷ್ಟ ನಿಮ್ಗೆ ಫೇವ್ರೇಟ್?
ನಾವು ಬಂದರೆ ಕಾಫಿ ಕುಡಿತೀರಿ, ಒಂದು ಚೌಚೌಬಾತ್ ಆ ಥರ ತಿಂತೀವಿ.
ಓಕೆ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಓಕೆ, ಸಫಿಷಿಯೆಂಟಾಗಿ ಕೊಡ್ತಾರೆ?
ಹ್ಞೂ, ಸಫಿಷಿಯೆಂಟಾಗಿ ಕೊಡ್ತಾರೆ. ಅದೇ ದುಡ್ಡು ಕೊಡೋ ಥರ ಕ್ವಾಲಿಟಿನೂ ಹಂಗೆ ಕೊಡ್ತಾರೆ.
ಎಷ್ಟು ವರ್ಷದಿಂದ ಇಲ್ಲಿ ಬರ್ತಿದ್ದೀರಿ?
ಸುಮಾರು ವರ್ಷದಿಂದ ಬರ್ತಾ ಇದ್ದೀರಿ, ಒಂದು ಹತ್ತು ಹನ್ನೆರಡು ವರ್ಷದಿಂದ.
ಹಾಗಾದ್ರೆ ಏನ್ ನಿಮ್ ಫೇವ್ರೇಟ್ ನಾರ್ತ್ ಏನೆಲ್ಲ ಸಿಗುತ್ತೆ ಇಲ್ಲಿ ವೆರೈಟಿ?
ಇಲ್ಲಿ ಸೌತ್ ಮಿಲ್ಸ್ ಇದೆ. ನಮಗೆ ವೆಜ್ ಫ್ರೈಡ್ ರೈಸ್ ಇಷ್ಟ.
ಓಕೆ, ಫ್ಯಾಮಿಲಿ ಜೊತೆ ಬರ್ತೀವಿ?
ಫ್ಯಾಮ್ಲಿ ಜೊತೆ ಬಂದರೆ ತುಂಬ ಚೆನ್ನಾಗಿದೆ. ಇನ್ನು ಮೇಲೆ ಎಲ್ಲ ಇದೆ, ಮೇಲೆ ಸಿಟ್ಟಿಂಗ್ ರೂಮ್ಸ್ ಎಲ್ಲ ಚೆನ್ನಾಗಿದೆ.
ಹ್ಮ್ ಮಕ್ಕಳು ಎಲ್ಲ ಬರ್ತಾರೆ?
ಎಲ್ಲ ಬರ್ಬೋದು, ಫ್ಯಾಮಿಲಿ ರೆಸ್ಟೋರೆಂಟ್ ಚೆನ್ನಾಗಿದೆ.
ಓಕೆ, ಐಸ್ ಕ್ರೀಮ್ಸ್ ಅಲ್ಲಿ ಏನು ಇಷ್ಟ?
ನಮಗೆ ಇದು ಬ್ಲ್ಯಾಕ್ ಕರೆಂಟ್ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ.
ಚೆನ್ನಾಗಿ ಮಾಡ್ತಾರೆ?
ಒಟ್ಟಾರೆಯಾಗಿ ನೀವೇನಾದ್ರೂ ಮತ್ತಿಕೆರೆ ಬಳಿ ಹೋದಾಗ ನ್ಯೂ ಊಟದ ಮನೆ ವೆಜ್ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ.